ಪ್ರತಿಯೊಬ್ಬ ಆಟಗಾರನಿಗೂ ಎರಡು ಯುದ್ಧಗಳು ಇರುತ್ತವೆ, ಒಂದು ಮೈದಾನದಲ್ಲಿ, ಇನ್ನೊಂದು ಮನಸ್ಸಿನಲ್ಲಿ. ಇದು ಹಾಸನದ ಹಳ್ಳಿಯಿಂದ ಬಂದ Arjun ಎಂಬ ಓಟಗಾರನ ಕತೆ. ಅವನ ಕನಸು ಒಮ್ಮೆ ಮುರಿದು ಬಿದ್ದಿತ್ತಾದರೂ ಅವನ ಹೋರಾಟ ಮಾತ್ರ ನಿಂತಿಲ್ಲ. Arjun ಹುಟ್ಟಿದ್ದು ಹಾಸನ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿ. ಅವನು ಚಿಕ್ಕ ವಯಸ್ಸಿನಿಂದ ಬಸ್ ಹಿಡಿಯುತ್ತಾ, ಜೊತೆಗೆ ಓಡುತ್ತಾ, ಮಣ್ಣಿನ ದಾರಿಗಳಲ್ಲಿ ಹಾಯಾಗಿ ಓಡುತ್ತಿದ್ದ. ಪಾದರಕ್ಷೆಗಳಿಲ್ಲ, ತರಬೇತಿ ಇಲ್ಲ, ಆದರೆ ಒಂದು ದೊಡ್ಡ ಕನಸು, ಭಾರತಕ್ಕಾಗಿ ಓಡುವುದು. ಆದರೆ ಹಳ್ಳಿ ಜೀವನದಲ್ಲಿ ಕ್ರೀಡೆಗೆ ಆಸಕ್ತಿಯಿದ್ದರೂ ಬೆಂಬಲ ಇರಲಿಲ್ಲ. ತಂದೆ ರೈತ, ಮನೆಯ ಆರ್ಥಿಕ ಸ್ಥಿತಿ ಗಂಭೀರ. ಓಟಕ್ಕಂತೂ ಸಮಯ ವ್ಯರ್ಥ ಎನಿಸಿದವರು. ಒಂದು ದಿನ ಜಿಲ್ಲಾ ಮಟ್ಟದ ಕೋಚ್ ಒಬ್ಬರು Arjunನ್ನು ಹಳ್ಳಿಯ ಓಟದಲ್ಲಿ ನೋಡಿದರು. ಶೂಗಳಿಲ್ಲದೆ ಅವನು ಮೊದಲ ಸ್ಥಾನ ಪಡೆದ. ಅವರು ಬೆಚ್ಚಿಬಿದ್ದು ಮೈಸೂರಿನ ಕ್ರೀಡಾ ತರಬೇತಿ ಕೇಂದ್ರಕ್ಕೆ ಕರೆದು ತಂದರು. ಅವನು ನಿತ್ಯ ಅಭ್ಯಾಸ ಮಾಡುತ್ತಿದ್ದ. ಉತ್ತಮ ಆಹಾರ, ಸರಿಯಾದ ಶೂಗಳು, ತರಬೇತಿದಾರ ಎಲ್ಲವೂ ಮೊದಲ ಬಾರಿಗೆ ಸಿಕ್ಕಿದ್ದವು. 2 ವರ್ಷಗಳಲ್ಲಿ ಅವನು ರಾಜ್ಯ ಮಟ್ಟದ ದಾಖಲೆಗಳನ್ನು ಮುರಿದ. ರಾಷ್ಟ್ರೀಯ ಮಟ್ಟದ ಚಾಂಪಿಯನ್ಶಿಪ್ ಮುಗಿಯಲು ಕೆಲವೇ ದಿನಗಳು ಬಾಕಿಯಿದ್ದವು. ಆದರೆ ಅವನ ಜೀವನ ತಿರುವು ಪಡೆದುಕೊಂಡಿತು. ಬೈಕ್ ಅಪಘಾತ, ಬಲಗಾಲಿಗೆ ತೀವ್ರ ಗಾಯ. ವೈದ್ಯರು ಹೇಳಿದರು, ಇನ್ನು ಓಡೋದು ಅಸಾಧ್ಯ. Arjun ಮೌನವಾಗಿ ಮನೆಯಲ್ಲೇ ಉಳಿದುಕೊಂಡ. ಕನಸು ಮುರಿದಂತೆ ಭಾಸವಾಯಿತು. ಆದರೆ ಅವನು ಅದೆಲ್ಲವನ್ನೂ ಮೀರಿ ನಿಂತನು. ಒಂದು ವರ್ಷವಾದರೂ ಥೆರಪಿ, ವ್ಯಾಯಾಮ ಮತ್ತು ಆಂತರಿಕ ಶಕ್ತಿಯಿಂದ ಮತ್ತೆ ನಿಂತ. ಜೊತೆಗೆ ಯಾರೂ ಇರಲಿಲ್ಲ. ಓಟವಿಲ್ಲದ ಮೈದಾನದಲ್ಲಿ ಅವನು ಒಬ್ಬನೇ ಅಭ್ಯಾಸ ಆರಂಭಿಸಿದ. ಮಳೆ, ಬಿಸಿಲು, ನೋವು ಏನೂ ಅವನನ್ನು ತಡೆಯಲಿಲ್ಲ. ಒಂದು ದಿನ ಅವನು ಸ್ಥಳೀಯ ಮಟ್ಟದ ಓಟಕ್ಕೆ ಹೆಸರು ನೀಡಿದ. ಯಾವ ಡ್ರಾಮಾ ಇಲ್ಲ, ಯಾವುದೇ ಆಲಂಕಾರಿಕ ಪ್ರವೇಶವೂ ಇಲ್ಲ. ಆರಂಭದಲ್ಲಿ ಎಲ್ಲರೂ ಮುಂಚಿತವಾಗಿ ಓಡಿದ್ರು. Arjun ಹಿಂದೆಯೇ ಇದ್ದ. ಜನ ಅವನನ್ನು ನೋಡಲೇ ಇಲ್ಲ. ಆದರೆ 200 ಮೀಟರ್ ನಂತರ ಅವನು ವೇಗ ಹೆಚ್ಚಿಸಿದ. ಅವನ ಕಾಲುಗಳು ಓಡುತ್ತಿರಲಿಲ್ಲ, ಅವನೊಳಗಿನ ಬದುಕೆ ಓಡುತ್ತಿತ್ತು. ಒಬ್ಬೊಬ್ಬರನ್ನು ಹಿಂದಿಕ್ಕಿದ. ಕೊನೆಯ 50 ಮೀಟರ್ ಸ್ಪರ್ಧಿ ಒಬ್ಬನು ತಡೆಹಿಡಿಯಲು ಪ್ರಯತ್ನಿಸಿದ. ಆದರೆ Arjun ಮಾರ್ಗವನ್ನು ದಾಟಿ ಈಗ ಎಲ್ಲರನ್ನೂ ಹಿಂದಿಕ್ಕಿ ಗುರಿ ತಲುಪಿದ. ಅವನಿಗೆ ಪದಕ ಸಿಕ್ಕಿರಲಿಲ್ಲ, ಆದರೆ ಅವನು ಗೆದ್ದದ್ದು ದೊಡ್ಡದು: ಗೌರವ, ಪುನರ್ವಿಕಾಸ ಮತ್ತು ಆತ್ಮವಿಶ್ವಾಸ. Arjun ನಮ್ಮೆಲ್ಲರಿಗೂ ಒಂದು ಪಾಠ ಕಲಿಸುತ್ತಾನೆ: ನಿಜವಾದ ಗೆಲುವು ಎಂದರೆ ಅಸಾಧ್ಯ ಅನ್ನಿಸುವಾಗಲೂ ಮುಂದುವರೆಯುವುದು.
ಇದು ಓಟದ ಕಥೆಯಷ್ಟೇ ಅಲ್ಲ, ಇದು ಜೀವಾಳದ ಕತೆ. ಏಕೆಂದರೆ ಕೆಲವೊಮ್ಮೆ ಒಂದು ಅಂತಿಮ ಅವಕಾಶ ಸಾಕು ಜೀವಮಾನವನ್ನೇ ಬದಲಾಯಿಸಲು. ಇದು Lucky Creations. ನಿಮ್ಮ ಮನಸ್ಸಿಗೆ ಸ್ಪರ್ಶಿಸುವ ಕತೆಗಳನ್ನು ಪ್ರತಿದಿನ ಕೇಳಿ. ನಿಮಗೆ ಇಷ್ಟವಾಯಿತಾ? ಇನ್ಸ್ಪೈರಿಂಗ್ ಅಂದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಇಂತಹುದೇ ವಿಷಯಗಳಿಗೆ ಸಬ್ಸ್ಕ್ರೈಬ್ ಮಾಡಿ.